ನಮಸ್ಕಾರ ಕರ್ನಾಟಕ, ನಾನು ಬಳ್ಳಾರಿ ಹುಡುಗ. ನಮ್ಮ ಬಳ್ಳಾರಿಯಲ್ಲಿ ಬಿಗ್ ಆಫರ್ ಇದೆ. ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ನಮ್ಮ ಬಳ್ಳಾರಿಯಲ್ಲಿ ಇರುವ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಲ್ಲಿ ಆಫರ್ ಇದೆ. ಒಳಗಡೆ Visit ಮಾಡೋಣ ಬನ್ನಿ.
ನಮ್ಮ ಫಾಲೋವರ್ಸ್ಗಳಿಗೆ ಆಫರ್ಗಳ ಸವಾಲ್ ತಗೊಂಡು ಬಂದಿದ್ದೀನಿ. ಬೆಂಗಳೂರು ರೋಡಲ್ಲಿ ಇರುವ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಲ್ಲಿ ಬಿಗ್ ಆಫರ್ ಕೊಡ್ತಾ ಇದ್ದಾರೆ. ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಅದ್ದೂರಿಯಾಗಿ ಸ್ವಾಗತ ಮಾಡ್ತಾ ಇದ್ದಾರೆ. ಬ್ರಾಕೆಟ್ ಫ್ಯಾನ್ಸಿ ಸ್ಯಾರಿ ಒಂದಕ್ಕೆ ಜಸ್ಟ್ ಇನ್ನೂರ ಇಪ್ಪತ್ತೈದು ರೂಪಾಯಿ ಮಾತ್ರ. ಈ ಆಫರ್ನ ಯಾರು ಮಿಸ್ ಮಾಡ್ಕೊಳ್ಬೇಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಚಿಕ್ಕ ಹುಡುಗರಿಗೆ ಮೂರು ಟಿ ಶರ್ಟ್ಗಳು ಜಸ್ಟ್ ಫೋರ್ ಸೆವೆಂಟಿ ಫೈವ್ ಅಲ್ಲಿ ಸಿಗ್ತಾ ಇದೆ. ಎರಡು ಜೀನ್ಸ್ ಪ್ಯಾಂಟ್ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ ಸಿಗ್ತಾ ಇದೆ. ಹಾಗೆ ಬ್ರಾಂಡೆಡ್ ಶಾರ್ಟ್ಸ್ ಸಹ ಇದೆ. ಮಿನಿ ಸ್ಕರ್ಟ್ಸ್ ಆರ್ನೂರ ಎಪ್ಪತ್ತೈದರಲ್ಲಿ ಸಿಗ್ತಾ ಇದೆ. ಪ್ಯಾಂಟ್ ಸೂಟ್ ಗಳ ಇದೆ. ವೆಸ್ಟರ್ನ್ ಟಾಪ್ಸ್ ಎರಡು ಪೀಸಸ್ ಐದ್ನೂರ ಐವತ್ತೈದಲ್ಲಿ ಸಿಗ್ತಾ ಇದೆ. ಹಾಗೆ ಕಾಟನ್ ಪ್ಯಾಂಟ್ ಸಹ ಇದೆ. ಹೆಣ್ಮಕ್ಳಿಗೆ ಸೀರೆ ಅಂದ್ರೆ ತುಂಬಾ ಇಷ್ಟ. ಜಸ್ಟ್ ಮುನ್ನೂರು ರೂಪಾಯಲ್ಲಿ ಸಿಗ್ತಾ ಇದೆ. Cotton dress materials two pieces just ಆರ್ನೂರ ತೊಂಬತ್ತೊಂಬತ್ತಲ್ಲಿ ಸಿಗ್ತಾ ಇದೆ. ಹಾಗೆ ನಮ್ಮ ಬಾಯ್ಸ್ಗೆ ಬಿಗ್ ಆಫರ್ ಇದೆ. ಯಾವುದೇ ಮೂರು ಟಿ ಶರ್ಟ್ ತಗೊಳ್ಳಿ, ಜಸ್ಟ್ ನಾನೂರ ತೊಂಬತ್ತೊಂಬತ್ತಲ್ಲಿ ಸಿಗ್ತಾ ಇದೆ ನಿಮಗೆ ಬ್ರಾಂಡೆಡ್ ಟಿ ಶರ್ಟ್ ಗಳು. ಕಡಿಮೆ ಬೆಲೆಯಲ್ಲಿ ಫಾರ್ಮಲ್ಸ್ ಪ್ಯಾಂಟ್ ಸಹ ಸಿಗ್ತಾ ಇದೆ. ಎರಡು ಬ್ರಾಂಡೆಡ್ ಕಾಟನ್ ಪ್ಯಾಂಟ್ಸ್ ಸಾವಿರದ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಸಿಗ್ತಾ ಇದೆ. ಹಾಗೆ ಅಂಗಿಗಳ ನೋಡೋದಾದ್ರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ನಾಲ್ಕು ಅಂಗಿಗಳು ಕೊಡ್ತಾ ಇದ್ದಾರೆ. ಈ ತರ ಬಿಗ್ ಆಫರ್ ಎಲ್ಲಿ ಕೊಡಲ್ಲ. ಅದು ನಮ್ಮ ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್ ಅಲ್ಲಿ ಮಾತ್ರ ಕೊಡೋದು. ಗೈಸ್, ಬ್ಲೇಜರ್ ಅಂತೂ ತುಂಬಾ ಕ್ವಾಲಿಟಿ ಆಗಿ ಇದೆ. ಹಾಗೆ ನಾನು ಟ್ರೈಲರ್ ಚೆಕ್ ಮಾಡಿದೆ. ಔಟ್ಫಿಟ್ ನೋಡಿ ಹೇಗೆ ಕಾಣಿಸ್ತಾ ಇದೆ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ಫಾಲೋ ಮಾಡಿ.